ಯಾಕ?
ಎಟ್ಟು ಮಾರ ನಮ್ಮ ಹುಣಸಾಳ ಹುಡುಗರು ಅಂದ್ರೆ ಒಂಥರ ಹುಲಿ ಇದ್ದಂಗ.
ಯಾರಿಲ್ಲಂದ್ರ
ಹುಲಿ ರೊಚ್ಚಿಗೆ ಹೇಳುವುದಿಲ್ಲ, ರೊಚ್ಚಿಗೆ ಎತ್ತು ಬ್ಯಾಟಿ ಆಡ್ಲಾರ್ದ ಬಿಡುದೂ ಇಲ್ಲ.
ಅವ್ರ ರೊಚ್ಚಿಗೆ ಎದ್ರ ನಮಗ್ ಹುರುಪ್ ಬರ್ತೈತಿ ಸಾಂಗ್ ಹಾಡ್ಲಿಕ್ಕ.
ಹಿಂಗಂಜನ
ಸಾಂಗ್ ಹಾಡ್ಲಿಕ್ಕ
ಬಂದ್ರ ಇಲ್ಲಿ ಇಲ್ಲಿ ರೊಚ್ಚಿಗೆ ಸರ್.
ಸ್ಟಾರ್ಟ್ ಮಾಡ್ರಿ ನೀವು ಬರೋಕ್ಕಿಂತ ಮುಂಚೆ ಟ್ರ್ಯಾಕ್
ಅಯ್ಯ ಅದ್ ಚಾಲೂ ಮಾಡಿದೆ ಅಂದ್ರೆ ನಿನ್ನ ಲವರ್ ಮೇಲೆ ಆನೆ
ಬಂದ್ ಮಾಡಿದಿ ಅಂದ್ರ ನಿನ್ ಹೆಂಡತಿ ಮೇಲ ನೀ.
ನಡೀತೈತಾಳ. ಹೆಂಡತಿಗೆ ನನ್ನ ಲವರ್ ಹೆಚ್ಚು ನಮಗೆ. ವಿಡಿಯೋ ಮಾಡ್ರಿಪ್ಪ.
ಗುಡ್, ಚಾಲು ಮಾಡೋಣವ, ಹೋಗಿ ಕುಂದ್ರನಿ.
ಅಣ್ಣ ಬಂದ್ ಮಾಡ. ಏನ ಅಂದೆಲ್ಲ ಇನ್ನ ಮೇಳ ನಮ್ಮ ಹುಲಿಗಳು ರೊಚ್ಚಿಗೆದ್ರಿ ಏನದ?
ಅಂದ್ರೆ ಹುರುಪ್ ಬರ್ತೈತಿ ನನಗೆ ಸಾಂಗ್ ಹಾಡಾಕ ಅಂತಂದೆ.
ಯಾರಿಗೆ ಅವ್ರಿಗೆ ಅವ್ರ ರೊಚ್ಚಿಗೆದ್ರ ನೀನು ಹುರುಪ್ ಬರುತ್ತ?
ಹೌದು, ನನ್ ಕೂಗ್ ಹಾಕ್ಬೇಕು ಅವ್ರು ಹಂಗ.
ಅವೇ ಊರಿಗೆ ಹೋಗೋ ದಾರಿ ಸಿಗಂಗಿಲ್ಲ ನೀನು ಹೊಳ್ಳಿ.
ಇಲ್ಲ, ಇವ್ರ ಹುಡುಗರು ಭಾಳ ಒಳ್ಳೆಯವ್ರು ಅದಾರ, ಚಲೋ ಅದಾರ,
ಅಣ್ಣ ನಿಮಗೆ ಹುಲ್ಲು ಮಾಡ ಆತಾಳಿಗೆ ಈಗ ಮಾವ ಅಣ್ಣ ಎಲ್ರಿಗೂ ಅಂದ್ರೆ ನಿನಗೆ ದಾರಿ ಬಿಡ್ತಾರ ಅವ್ರು.
ಬಂಗಾರದಂತವ್ರು. ಒಟ್ಟ ಅನ್ನಂಗಿಲ್ಲ ನಾನು.
ಅಣ್ಣ ಒಟ್ಟ ಅಗಸಿ ದಾಟಿಸ್ಬೇಡ್ರಿ ಅವ್ರು. ಏ ಕಾಕ ಈಗ ಬಡಿಗೆ ಮುರಿಯಕತ್ತಿಲ್ಲ. ಅಯ್ಯೋ ನಿಮ್ಮ ಮಾವ ಅನ್ಲಾರ್ದಕ್ಕೆ ರೊಚ್ಚಿಗೆ ಬಡಿಗೆ ತೊಗೊಂಡಾತ.
ಇಲ್ಲ, ನಾ ಸಾಂಗ್ನಾಗ ಅಷ್ಟ ಮಾವ ಅಂತೀನಿ, ಡೈರೆಕ್ಟಾಗಿ ಅನ್ನೋದಿಲ್ಲ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಾಳೆ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ ಹೇಳ್ತಾ, ಹೆಡೆ ಎತ್ತಿದ ನಾಗರ ಹಾವು ಬೇಕಾರ ನಂಬು, ಈ ನಗುವಂತ ಹುಡುಗ್ಯಾರನ್ನ ನಂಬಡೋ ಗೆಳೆಯ ನಂಬಡ.
ಹಂಗ ಅಳು ಅಂತ ಗಂಡಸರ್ನು ನಂಬೇಡ್ರಿ ಕೇಳ್ತಾರ, ನಂಬೇಡ್ರಿ.
ಯಾರ ಸಂಬಂಧ ಹೇಳ್ತೀವಿ?
ಯಾರ ಸಂಬಂಧ ಹೇಳ್ತೀರಿ?
ನೀವು ಮಾಡಿದ ಮೋಸಕ್ಕೆ ಅಳುವಂತ ಜೀವನ ನಮ್ಮದಾಗೈತಿ ಈಗ. ಯಾರ ಮುಂದೆ ಹೇಳಕ್ಕೂ ಆಗೋಲ್ಲ, ಬಿಡಕ್ಕೂ ಆಗೋಲ್ಲ.
ನಾವು ಅಲ್ಲ, ನಾವೇನು ಮೋಸ ಹೋಗಿರಂಗಿಲ್ಲ.
ಯಾರಿಗೆ ಹೋಗಿರಿ ಯವ್ವ?
ಅಲ್ಲ ಹೇಳಿ ನೋಡೋಣ.
ಎಷ್ಟು ಚಂದ ಬರ್ತಾರೆ ಇವರು. ನಿನಗೆ ನನಕಿನ್ನೂ ಚಲೋ ಹುಡುಗಿ ಸಿಗ್ತಾಳಂತ. ಮತ್ತೆ ನನ್ನ ಬಾಯಿ ಐತಿ ಸುಮಾರ, ಯಾಕೆ ಸುಮ್ಮನ
ಬಿಡ, ನಾನು ನಿನ್ ತಂಗಿ ಅದೇನಿ, ನೀ ಯಾವಕಿನಾರ ನೆನೆಸ್ಕೊಂಡು ನನಗನ್ನಕ್ ಹೋಗ್ಬೇಡ.
ಇಲ್ಲೇ ಕೊಂದ್ಲು.
ಈಗ ಡೈಲಾಗ್ ಹೇಳ್ತಾನ ಕೇಳ್ರಿ.
ಬೇಕಾದಾಗ ಮಾವ,
ಯಾವಲ್ಲ ಬಾವ
ಬೇಕಾದಾಗ ಮಾವ
ಹೇಳೋ ತಮ್ಮ.
ತಮ್ಮ ಯಾರವ ಯಾಕಂದವ?
ಹಾ
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನಾವೇನೇ ಮಾಡಿದ್ರು ತಮಾಷೆಗೆ.
ಹಲೋ ಚೆಕ್.
ಬರ್ಲಿ ಚಪ್ಪಾಳೆ. ಏ ತಡಿ ಅವಿ ಒಂದ್ ಸೆಕೆಂಡ್. ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ ಎಷ್ಟು ಸುಮ್ಮನೆ ಕೂತಾರ ಅವರು.
ಪಾಪ ಬಿಡು, ರೊಟ್ಟಿ ತಟ್ಟು ಕೈಲೆ ಎಷ್ಟಂತ ತಟ್ಟಬೇಕು ಅವರು.
ಆಯ್ ವಾವ್
ಆದ್ರೂ ವಾವ್
ಯವ್ವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಮಾಡ್ಬೇಕು. ಈಕೆ ಸಂಬಂಧ ನೀವು ಪಾಟ್ ಪಾಟ್ ಪಾಡ್ ಮಾತು ಮುಂಜಾನೆ ಹಿಂಗೆ ಮಾಡ್ಕೊಂತ ಕೂತೀರಿ. ಗರ್ಜನೆ ಹೆಂಗಿರ್ಬೇಕು ಗೊತ್ತನ?
ಹೆಂಗಿರ್ಬೇಕು
ಈಗ ನಮ್ಮ ಹುಣಸ್ಯಾಳ ಹುಡುಗರು ತೋರಿಸ್ತಾರ ನೋಡ ಅನುಗುಳ್ರಿ.
ಗಂಡ್ಸುರ್ ಗಂಡ್ಸುರ, ಹೆಂಗ್ಸುರ್ ಹೆಂಗ್ಸುರ. ಹೆಂಗ್ಸುರ್ ಯಾವಾಗ್ಲೂ ಮೆತ್ತಗಿರ್ತಾರ.
ಹಾ ಮ್ಯಾತ್ ಮ್ಯಾತ್ಗನ ಯಾವಾರ ನೀವು ಬೇರೆ ಸೊಟ್ಟ ಇರೋದಲ್ಲ ಅವರು. Thank you thank you sir.
Hello,
ಇರಲಿ, ಏನಾದರೂ ಇರಲಿ ಅಂತ ಹೇಳ್ತಾ, ಏನಾದರೂ ಮಾತಾಡ್ತೀವಿ ಅಂದರೆ ಹಾಸ್ಯಕ್ಕೆ ಮಾತ್ರ ಅಂತ ಹೇಳ್ತಾ, ಈಗ ಮುಂದಿನದಾಗಿ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು ನಮ್ಮ ವೀರು ಜಮಖಂಡಿ ಅವರಿಂದ ಒಂದು ಸುಂದರವಾದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ ಒಂದು ಸುಂದರವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು.